ಎಲ್ಲೋ
ನಾನೇನಾ?
ನೀವು ಬನ್ನಿ ಬನ್ನಿ ಬಾ ಬನ್ನಿ ಜನ.
ಬನ್ನಿ, ಹಿಡ್ಕೊಳ್ಳಿ ಎಲ್ಲರೂ.
ವಾಟರ್ ಟ್ಯಾಂಕು ಮತ್ತು ಹೆಬ್ಬಾಳ್ ಮುಖ್ಯ ರಸ್ತೆಯಲ್ಲಿ ಮತ್ತು ಬಸವ ಮತ್ತು ಬೆಂಗಳೂರಿನ ರಾಜೇಶ್ ಅವರು ಮತ್ತು ಎಲ್ಲ ಥರದ ವಸ್ತು ಲೇಡೀಸು ಮತ್ತು ಜೆಂಟ್ಸು ಸಿಗುವಂಥ ಎಲ್ಲ ವಸ್ತುಗಳನ್ನು ಸುಧಾ ಇಲ್ಲಿ ಇವತ್ತು ಉದ್ಘಾಟನೆಗೆ ಇಟ್ಕೊಂಡು ಎಲ್ಲ. ಮತ್ತು ಮೈಸೂರಿನಲ್ಲೂ ಬ್ರ್ಯಾಂಚ್ ಇದೆ, ಬೆಂಗಳೂರಲ್ಲೂ ಹಲವಾರು ಬ್ರ್ಯಾಂಚ್ ಇದೆ. ಅದು ಇವ್ರಿಗೆ ದೀಪಾವಳಿ ಹೆಚ್ಚು ಕಡಿಮೆ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಇವತ್ತು ಏನು ಉದ್ಘಾಟನೆ ಆಗಿದೆ, ಅವ್ರಿಗೆ ಒಳ್ಳೆಯದಾಗಲಿ, ಯಶಸ್ಸು ಸಿಕ್ಕಲಿ ಮತ್ತು ಇದೇ ಥರ ಅಂಗಡಿ ಓಪನ್ ಮಾಡಲಿ ಅಂಥೇಳಿ ನನ್ನ ಸುಧಾ ಇಲ್ಲಿಗೆ ಇವತ್ತು ಕರೆದು ಇವತ್ತು ಉದ್ಘಾಟನೆ ಕರೆದಿದ್ದಾರೆ. ನಾನು ಸುಧಾ ಅವ್ರಿಗೆ ಶುಭ ಹಾರೈಸಿ ಮುಂದೆನೂ ಸುಧಾ ಇಲ್ಲಿ ಒಳ್ಳೆ ಅದಾಗಲಿ ಅಂಥೇಳಿ ನನ್ನ ಮಾತು.
ಅಣ್ಣ, ನಿಮ್ಮ ವಾರ್ಡ್ ಜನತೆಗೆ ನಿಮ್ಮ ದೀಪಾವಳಿ ಹಬ್ಬದ ವಿಶೇಷ ನಿಮ್ಮ ಕಡೆಯಿಂದ.
ನಮ್ಮ ವಾರ್ಡ್ ಜನತೆಗೆ, ನಾಲ್ಕನೇ ವಾರ್ಡು ಲೋಕನಗರ ವಾರ್ಡಿನ ಜನತೆಗೆ ಮತ್ತು ಹೆಬ್ಬಾಳು ಮೈಸೂರು ಎಲ್ಲ ವಾರ್ಡ್ ಜನತೆಗೂ ಮತ್ತು ಹೆಬ್ಬಾಳು ಮತ್ತು ಮೈಸೂರು ಜನತೆಗೂ ಈ ನಾಡಿನ ಎಲ್ಲ ಜನತೆಗೂ ಒಳ್ಳೆಯದಾಗಲಿ. ಈ ಏನು ಈ ಪಟಾಕಿ ಹಬ್ಬದ ದೀಪಾವಳಿ ಅಂತ ಹೇಳ್ತೀವಿ, ಮಕ್ಕಳನ್ನ ಹುಷಾರಾಗೆ ನೋಡ್ಕೊಂಡು ಯಾವುದೇ ರೀತಿ ಅನಾಹುತ ಆಗದೆ ಹೋದಂಗೆ ಈ ಸರಿ ಒಳ್ಳೆಯದ ಈ ದೀಪಾವಳಿ ಎಲ್ಲ ಜನತೆಗೆ ಒಳ್ಳೇದು ತರಲಿ ಅಂಥೇಳಿ ಕೋರ್ತಾ ಇದ್ದೀನಿ.
ಎಷ್ಟನೇದಿದು? ಹನ್ನೊಂದ ಹನ್ನೆರಡು. ಇವತ್ತು ಮೈಸೂರಲ್ಲಿ ರಾಜೇಶ್ ಮತ್ತು ಬಸವರಾಜ್ ಇಬ್ಬರು ಯೂತ್ಸು ಸಣ್ಣ ಏಜಲ್ಲಿ ಹನ್ನೆರಡನೇ ಡ್ರೆಸ್ ಶೋರೂಮ್ ಓಪನ್ ಮಾಡಿದ್ದಾರೆ.
ಬಸವರಾಜ್.
ಸೊ ವ್ಯಾಪಾರಕ್ಕೆ ಎಜುಕೇಷನ್ನು ಮತ್ತು ಬ್ಯಾಕ್ಗ್ರೌಂಡ್ ಅದು ಯಾವುದು ಮುಖ್ಯ ಅಲ್ಲ, ಟ್ಯಾಲೆಂಟ್ ಇದ್ದರೆ ಅನ್ನಲಿಕ್ಕೆ ಈ ಹುಡುಗರಿಬ್ಬರು ಸಾಕ್ಷಿ. ಉಳಿದ ಯೂತ್ಸಿಗೆ ಅವರು ಪ್ರೇರಣೆ ಆಗಲಿ. ಜೊತೆಗೆ ಬ್ರ್ಯಾಂಡೆಡ್ ಬಟ್ಟೆಗಳ ಶೋರೂಮ್ಗಳ ಮಧ್ಯ ಕರ್ನಾಟಕದ ಯುವ ಯುವಕರು ಹನ್ನೆರಡು ಶೋರೂಮ್ ಮಾಡೋದು ಎರಡು ಮೂರು ವರ್ಷದಲ್ಲಿ ಒಂದು ಚಾಲೆಂಜಿಂಗ್ ಟಾಸ್ಕ್ ಇದ್ದಾಗೆ. ಸೊ ಇಷ್ಟು ಕೆಲಸ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಇನ್ನೂ ಹತ್ತು ಶೋರೂಮ್ ಹತ್ತು ಶೋರೂಮ್ ಎಕ್ಸ್ಟ್ರಾ ಆಗಿ ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಈ ಬಟ್ಟೆ ವ್ಯಾಪಾರದ ಜೊತೆಗೆ ಅವರಿಗೂ ಉದ್ಯೋಗ ಸಿಗಲಿ. ಮತ್ತು ಇನ್ನೂ ಉಳಿದ ಹುಡುಗರಿಗೂ ಸ್ವಂತ ಬಿಸ್ನೆಸ್ ಮಾಡಲಿಕ್ಕೆ ಇವರೆಲ್ಲ ಏನೋ ಒಂದು ಮಾರಲ್ ಆಗಲಿ ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೀನಿ.